ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಮೀನಾ ಸೂರ್ಯನಿಗೆ ಹೇಳಿರ್ತಾಳೆ, ನೀವು ಕಾರ್ ತೊಗೊಳ್ಳಿ ಅಂತ ಹೇಳಿ. ಎಲ್ಲಮ್ಮ ಆಗುತ್ತೆ, ಒಂದು ಮೂರು ಮೂರುವರೆ ಲಕ್ಷ ಇಲ್ದೇನೆ ಯಾವ ಕಾರು ಬರಲ್ಲ ಅಂತ ಹೇಳಿದಾಗ, ಅಯ್ಯೋ ರೀ ಹಾಗಿದ್ರೆ ಈ ದುಡ್ಡನ್ನು ಇಟ್ಕೊಳ್ಳೋಣ, ಮುಂದಕ್ಕೇನಕ್ಕಾದ್ರೂ ಬೇಕಾಗುತ್ತೆ ಅಂತ ಹೇಳಿದಾಗ, ನೀನು ಸರ ಮಾಡಿಸ್ಕೊಳಮ್ಮ, ನನಗೆ ಯಾಕ್ರಿ ಸರ, ನನಗೆ ಸರ ಗಿರ ಏನೂ ಬೇಡಿಲ್ಲ, ನಾವು ಬೇರೆ ಏನಾದರೂ ಬಿಸ್ನೆಸ್ ಮಾಡಿದ್ರಾಗತ್ತೆ ಅಂತ ಹೇಳಿ ಹೇಳ್ತಾಳೆ. ಹೌದಾ ಸರಿ ಆಯಿತು, ದುಡ್ಡು ಇಟ್ಕೊಳ್ಳೋಣ ಬಿಡು ಅಂತ ಹೇಳಿ ಹೇಳಿರ್ತಾನೆ. ಮನೆಗೆ ಬಂದ ತಕ್ಷಣವೇ ಮೀನಾ ಆ ಹೂವಿನ ಅಂಗಡಿ ಏನು ಮಾಡಿಕೊಟ್ಟಿರ್ತಾನೆ ಅವಳಿಗೋಸ್ಕರ ಅದನ್ನು ಮಾರ್ಬಿಡ್ತಾಳೆ. ಶಾಂತಿ ಕೂಡ ಅದನ್ನು ನೋಡ್ತಾಳೆ. ಮೀನಾ ತಗೊಳಮ್ಮ ಈ ದುಡ್ಡು ನಿನಗೆ, ನೀನು ಗಾಡಿ ಮಾರ್ತೀನಿ ಅಂತ ಹೇಳಿದ್ಯಲ್ಲ, ನಾನೇ ತಗೊಂಡಿದ್ದೀನಿ ಅಂತ ಹೇಳಿದಾಗ ಸರಿ ಆಯಿತು ಸರ್ ಅಂತ ಹೇಳ್ತಾಳೆ. ತಗೊಳಮ್ಮ ಈ ಡಾಕ್ಯುಮೆಂಟ್ಸಿಗೆಲ್ಲ ಸೈನ್ ಮಾಡಿಬಿಡು ಅಂತ ಹೇಳಿದಾಗ ಆಯಿತು ಕೊಡಿ ಅಂತ ಹೇಳಿ ಸೈನ್ ಮಾಡ್ತಾಳೆ. ಏನು ಹೂವಿನ ಅಂಗಡಿ ಮಾಡಿಬಿಟ್ಲಾ, ಅಂತೂ ನಮ್ಮ ಮನೆ ಮುಂದೆ ಇಟ್ಕೊಂಡಿರೋವಂಥ ಈ ಕಿತ್ತೋಗಿರೋ ಅಂಗಡಿನ ಮಾರಿದ್ಲಲ್ಲ, ಇನ್ನಾದರೂ ನಮ್ಮ ಮರ್ಯಾದೆ ಉಳಿಯುತ್ತೆ. ರೋಹಿಣಿ ನೋಡು ಎಷ್ಟು ದೊಡ್ಡ ಅಂಗಡಿಗೆ ನನ್ನ ಹೆಸರಿಟ್ಟಿದ್ದಾಳೆ, ಇವಳು ಈ ಹೂವಿನ ಅಂಗಡಿಗೆ ಇಟ್ಕೊಂಡಿದ್ಲು, ನನಗೆ ಅವಮಾನ ಆಗೋದು, ಇನ್ನು ಮುಂದೆ ಅದು ಆಗೋದಿಲ್ಲ, ಇವಳು ಮನೆ ಒಳಗಡೆನೆ ಅಡುಗೆ ಮಾಡ್ಕೊಂಡು ಬಿದ್ದಿರ್ತಾಳೆ ಅಂತ ಹೇಳಿ ಶಾಂತಿ ಖುಷಿ ಪಡ್ತಾ ಇರ್ತಾಳೆ. ರೋಹಿಣಿಗೆ ಬಂದ ತಕ್ಷಣವೇ ವಿಷಯನ ಹೇಳ್ತಾಳೆ. ಆಗ ಹೌದಾ ಅಂತ ಹೇಳಿ ನೋಡ್ತಾಳೆ. ಅತ್ತೆ ಆ ದುಡ್ಡೆಲ್ಲನೂ ಏನು ಮಾಡ್ತಾಳೆ, ಇವತ್ತು ಸ್ವಲ್ಪ ದುಡ್ಡು ಬಂದಿದೆ ಅಲ್ವಾ, ಹಾಗಿದ್ಮೇಲೆ ಅದನ್ನೆಲ್ಲ ಹೇಗತ್ತೆ ಇವಳು ಇಟ್ಕೋತಾಳೆ ಅಂತ ಹೇಳಿದಾಗ, ಕೆಲಸ ಮಾಡಿದಾಳಲ್ವಾ, ನಿಮಗೂ ಸ್ವಲ್ಪ ಕೊಡ್ಬೋದು ಅನಿಸುತ್ತೆ ಮನೆ ಖರ್ಚಿಗೆ ಅಂತ ಹೇಳಿ ಹೇಳ್ತಾಳೆ. ಹೌದಾ ಕೊಡ್ತಾಳ, ಹೌದತ್ತೆ ಕೊಡ್ತಾಳೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ರೋಹಿಣಿ ಹೋಗಿ ಮೀನಾ ರೂಮಲ್ಲಿ ಬಗ್ ನೋಡ್ತಾಳೆ. ಮೀನಾ ದುಡ್ಡನ್ನೆಲ್ಲ ಜೋಡಿಸ್ಕೊಂಡು ಎಣಿಸ್ಕೊತಾ ಇರ್ತಾಳೆ. ಅದನ್ನ ನೋಡಿ ಅತ್ತೆ ದುಡ್ಡನ್ನೆಲ್ಲ ತೆಗಿತಾ ಇದ್ದಾಳೆ, ಏನು ಎಣಿಸ್ತಾ ಇದ್ದಾಳ, ಹೌದತ್ತೆ ನೋಡಿ ಅತ್ತೆ ಇವಾಗ ಬಂದು ನಿಮ್ಮ ಕೈಗೆ ದುಡ್ಡು ಕೊಡ್ತಾಳೆ ಅಂತ ಹೇಳಿ ಹೇಳ್ತಾಳೆ. ಆಗ ಹೌದಾ ನೋಡೋಣ ಅವಳು ನನ್ನ ಕೈಗೆ ಎಷ್ಟು ದುಡ್ಡು ಕೊಡ್ತಾಳೆ ಅಂತ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ನೋಡಿ ಅತ್ತೆ ಖಂಡಿತವಾಗ್ಲೂ ನಾವೆಲ್ಲ ದುಡ್ಡು ಕೊಡ್ತೀವಲ್ಲ, ಅದ್ರ ಮೇಲಿನ ಕೋಪಕ್ಕಾದ್ರೂ ನಿಮಗೆ ದುಡ್ಡು ತಂದು ಕೊಡ್ತಾಳೆ ಅಂತ ಹೇಳಿ ಹೇಳ್ತಾಳೆ. ಇವರಿಬ್ಬರು ಹೊರ್ಗಡೆ ಕುತ್ಕೊಂಡು ಕಾಯ್ತಾ ಇರ್ತಾಳೆ, ಮೀನಾ ತಂದು ದುಡ್ಡು ಕೊಡ್ತಾಳೆ ಅಂತ ಹೇಳಿ. ಮೀನಾ ದುಡ್ಡನ್ನೆಲ್ಲ ಎಣಿಸ್ಕೊಂಡು ಪರ್ಸ್ ಒಳಗಡೆ ಇಟ್ಕೊಂಡು ಅತ್ತೆ ಅಂತ ಹೇಳ್ತಾಳೆ. ಏನಮ್ಮ ಮೀನಾ ಅಂತ ಹೇಳಿ ನಾಜೂಕಲ್ಲಿ ಕೇಳ್ತಾಳೆ. ಅತ್ತೆ ನನಗೆ ಸ್ವಲ್ಪ ಕೆಲಸ ಇದೆ, ಹೊರ್ಗಡೆ ಬರ್ತಿ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾಳೆ. ಆಗ ಹೊರ್ಗಡೆನಾ ಅಂತ ಹೇಳಿದಾಗ ಹೌದತ್ತೆ ಅಂತ ಹೇಳಿ ಹೊರ್ಟೋಗ್ಬಿಡ್ತಾಳೆ. ಇದೇ ನಮ್ಮ ರೋಹಿಣಿ ದುಡ್ಡು ತೊಗೊಂಡು ಬಂದು ನನ್ನ ಕೈ ಕೊಡ್ತಾಳೆ ಅಂತ ಅಂದೆ, ಇವಳು ನೋಡಿದ್ರೆ ಕೆಲಸ ಇದೆ ಅಂತ ಹೊರ್ಗಡೆ ಹೋಗ್ಬಿಟ್ಲು ಅಂತ ಹೇಳಿದಾಗ, ಅತ್ತೆ ನನಗೂ ಅದೇ ಅನುಮಾನ ಆಗ್ತಾ ಇರೋದು, ಅವಳು ಏನಾದ್ರೂ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ ಹೇಳಿ ತರೋದಕ್ಕೇನಾದರೂ ಹೋಗಿದ್ದಾಳಾ ಹೇಗೆ, ಏನೋ ಅದ್ರ ಮುಖಕ್ಕೆ ಸರ್ಪ್ರೈಸ್ ಗಿಫ್ಟ್ ಬೇರೆ ತರುತ್ತಾ, ಅದಕ್ಕೆ ಏನಮ್ಮ ಗೊತ್ತು, ಹೂ ಕಟ್ಟೋದು ಹೂ ಮಾರೋದು, ಹೂ ಕಟ್ಟೋದು ಹಾರ ಮಾಡೋದು, ಇದೇ ಗೊತ್ತಿರೋದು ಅಂತ ಹೇಳಿ ಹೇಳ್ತಾಳೆ. ಇಲ್ಲ ಅತ್ತೆ ಅವ್ರು ಹೊರ್ಗಡೆ ಹೋಗಿರೋದು ನೋಡಿದ್ರೆ ನನಗೆ ಯಾಕೋ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೋತಾ ಇರ್ತಾರೆ. ಮೀನಾ ಚೇತನ ಹತ್ರ ಬರ್ತಾಳೆ. ಅಣ್ಣ ಅವರು ಗಾಡಿ ತೊಗೋಬೇಕು ಅಂತ ಆಸೆ ಪಡ್ತಿದ್ರಲ್ವ, ಅದಕ್ಕೆ ಅವ್ರಿಗೊಂದು ಕಾರ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೌದಾ ಬನ್ನಿ ಸಿಸ್ಟರ್ ತೋರಿಸ್ತೀನಿ, ಅವ್ನಿಗೆ ಈ ಗಾಡಿ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಕಾರ್ನ ತೋರಿಸ್ತಾನೆ. ಹೌದಾ ಅಣ್ಣ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ, ಹೌದು ಸಿಸ್ಟರ್ ಈ ಸೂರ್ಯಂಗೆ ಈ ಕಾರು ಅಂತ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಡ್ತಾ ಇದ್ದ, ನನಗೂ ಗೊತ್ತು ಈ ವಿಚಾರ ಅಂತ ಹೇಳಿದಾಗ, ಹೌದಾ ಈ ಗಾಡಿನೇ ಅವರಿಗೆ ಕೊಡಿಸ್ತೀನಿ ಅಂತ ಹೇಳಿ ಮೀನಾ ಖುಷಿಯಿಂದ ಆಸೆ ಪಡ್ತಾ ಇರ್ತಾಳೆ. ಅವಳು ಹೂವಿನ ಅಂಗಡಿನ ಮಾರಿ ಹಾಗೆ ಅವಳಿಗೆ ಬಂದಿರುವಂಥ ಸಂಬಳ ಎಲ್ಲನೂ ಇಟ್ಕೊಂಡು ಸೂರ್ಯನಿಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿರ್ತಾಳೆ. ಆದರೆ ಸೂರ್ಯನಿಗೆ ಇದು ಗೊತ್ತಿರೋದಿಲ್ಲ, ಆರಾಮಾಗಿ ಆಟ ಓಡಿಸ್ತಾ ಇರ್ತಾನೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.